ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ಚಿತ್ರದುರ್ಗದ ಸರ್ಕಾರಿ ಆಸ್ಪತ್ರೆಯಲ್ಲಿ 30ಕ್ಕೂ ಹೆಚ್ಚು ಜನ ಸಾಮೂಹಿಕವಾಗಿ ರಜೆ ಹಾಕಿ ಮಜಾ ಮಾಡೋದಕ್ಕೆ ಟ್ರಿಪ್ಪನ್ನು ಹೋಗಿದ್ರು. ಈ ಬಗ್ಗೆ one kannada news ಸುದ್ದಿಯನ್ನು ಬಿತ್ತಾರ ಮಾಡಿತ್ತು. ಸುದ್ದಿ ಬಿತ್ತಾರವಾದ ಬೆನ್ನಲ್ಲೇ ಸುದ್ದಿಗೆ ಬಿಗ್ ಇಂಪ್ಯಾಕ್ಟ್ ದೊರೆತಿದೆ. one kannada news ಮಾಡಿದಂಥ ಸುದ್ದಿಗೆ ಇಂಪ್ಯಾಕ್ಟ್ ಇದು. ಇಂಪ್ಯಾಕ್ಟ್ ಏನಂತ ನೋಡ್ತಾ ಹೋಗೋಣಂತೆ. Let's break. ಆ ಇಂಪ್ಯಾಕ್ಟ್ ಏನಂತ ನೋಡ್ತಾ ಹೋಗೋಣಂತೆ. ಜಿಲ್ಲಾಸ್ಪತ್ರೆಗೆ ಜಿಲ್ಲಾಡಳಿತ ಭೇಟಿಯನ್ನು ಕೊಟ್ಟಿರುವಂಥದ್ದು. One Kannada news big impact ಇದು. ವರದಿ ಬಿತ್ತರವಾದ ಒಂದೇ ಒಂದು ಗಂಟೆಯಲ್ಲಿ ಸ್ಪಂದನೆಯನ್ನು ಕೊಟ್ಟಿದೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು. ಸಚಿವ, DC, CEO ಜಿಲ್ಲಾಸ್ಪತ್ರೆಗೆ ದೌಡು. ಸಾಮೂಹಿಕ ರಜೆ ಬಗ್ಗೆ ವರದಿ ಮಾಡಿದ one kannada news. ಜಿಲ್ಲಾಸ್ಪತ್ರೆ ಸಿಬ್ಬಂದಿ ಸಾಮೂಹಿಕವಾಗಿ ರಜೆ ಬಗ್ಗೆ ವರದಿ ಮಾಡಿತ್ತು. ವರದಿ ಪ್ರಸಾರವಾದ ಕೇವಲ ಒಂದೇ ಒಂದು ಗಂಟೆಯಲ್ಲಿ ಆಸ್ಪತ್ರೆಗೆ ಭೇಟಿ ಕೊಟ್ಟಂತಹ ಅಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಜಿಲ್ಲಾಧಿಕಾರಿ ವೆಂಕಟೇಶ್, ಸಿಇಒ ಆಕಾಶ್ ಜಿಲ್ಲಾಸ್ಪತ್ರೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಮಾಡಿದ್ದಾರೆ. ಜಿಲ್ಲಾ ಸರ್ಜನ್ ರವೀಂದ್ರಗೆ ತರಟೆಯನ್ನು ತೆಗೆದುಕೊಂಡಿದ್ದಾರೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು. One Kannada news big impact ಇದು. ಎಸ್, one kannada news ನಿನ್ನೆ ಸುದ್ದಿಯನ್ನು ಪ್ರಸಾರ ಮಾಡಿತ್ತು. ಸುದ್ದಿಯನ್ನು ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಭೇಟಿಯನ್ನು ಕೊಟ್ಟಿದ್ದಾರೆ ಜಿಲ್ಲಾಸ್ಪತ್ರೆಗೆ. ಇದು one Kannada news big impact. ವರದಿ ಬಿತ್ತರವಾದ ಒಂದೇ ಒಂದು ಗಂಟೆಯಲ್ಲಿ ಅಧಿಕಾರಿಗಳು ಸ್ಪಂದನೆಯನ್ನು ಮಾಡಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಸ್ಪಂದನೆಯನ್ನು ಮಾಡಿದ್ದಾರೆ. ಸಚಿವ, DC, CEO ಜಿಲ್ಲಾಸ್ಪತ್ರೆಗೆ ದೌಡಾಯಿಸಿದ್ದಾರೆ. ಸಾಮೂಹಿಕ ರಜೆ ಬಗ್ಗೆ ವರದಿ ಮಾಡಿದ one kannada news. ಜಿಲ್ಲಾಸ್ಪತ್ರೆಯ ಆಡಳಿತ ಸಿಬ್ಬಂದಿ ಸಾಮೂಹಿಕವಾಗಿ ರಜೆ ಹಾಕಿದ್ರ ಬಗ್ಗೆ one kannada news ವರದಿಯನ್ನು ಮಾಡಿತ್ತು. ವರದಿ ಪ್ರಸಾರವಾದ ಒಂದೇ ಒಂದು ಗಂಟೆಯಲ್ಲಿ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು. ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್, ಜಿಲ್ಲಾಧಿಕಾರಿ ವೆಂಕಟೇಶ್, ಜಿಲ್ಲಾ ಪಂಚಾಯತ್ ಸಿಇಒ ಆಕಾಶ್ ಜಿಲ್ಲಾಸ್ಪತ್ರೆಗೆ ಭೇಟಿಯನ್ನು ಕೊಟ್ಟಿರುವಂಥದ್ದು. ಜಿಲ್ಲಾ ಸರ್ಜನ್ ರವೀಂದ್ರಗೆ ತರಟೆಗೆ ತೆಗೆದುಕೊಂಡಿದ್ದಾರೆ. ಎಸ್, ಇದು one Kannada news big impact. ಚಿತ್ರದುರ್ಗದ ಜಿಲ್ಲಾಸ್ಪತ್ರೆ ಬಗ್ಗೆ one kannada news ಸುದ್ದಿಯನ್ನ ವರದಿ ಮಾಡಿತ್ತು. ಜಿಲ್ಲಾಸ್ಪತ್ರೆಯ ಆಡಳಿತ ವಿಭಾಗದ ಸುಮಾರು 30ಕ್ಕೂ ಹೆಚ್ಚು ಸಿಬ್ಬಂದಿ ಏಕಕಾಲಕ್ಕೆ ಸಾಮೂಹಿಕವಾಗಿ ರಜೆ ಹಾಕಿ ಮಜಾ ಮಾಡೋದಕ್ಕೆ ಟ್ರಿಪ್ ಹೋಗಿದ್ರು ಅಂತೇಳಿ one kannada news ಸುದ್ದಿಯನ್ನು ಬ್ರೇಕ್ ಮಾಡಿತ್ತು. ಸುದ್ದಿ ಬ್ರೇಕ್ ಮಾಡಿದ ಕೇವಲ ಒಂದೇ ಒಂದು ಗಂಟೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿ ಡಿ ವೆಂಕಟೇಶ್ ಹಾಗೂ ಸಿಇಒ ಆಕಾಶ್ ಮೂವರು ಕೂಡ ಜಿಲ್ಲಾಸ್ಪತ್ರೆಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಭೇಟಿಯನ್ನು ಕೊಟ್ಟು ಡಿಸ್ಟ್ರಿಕ್ಟ್ ಸರ್ಜನನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾವ ಆಧಾರದ ಮೇಲೆ ರಜೆಯನ್ನು ಕೊಟ್ಟರಿ, ಏಕಕಾಲಕ್ಕೆ 15ಕ್ಕೂ ಹೆಚ್ಚು ಜನ ಯಾವ ರೀತಿ ರಜೆಯನ್ನು ಕೊಟ್ಟರಿ ಅಂತೇಳಿ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ತಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಇದು ನಾವು ಶನಿವಾರ ಮಧ್ಯಾಹ್ನ ಸುದ್ದಿಯನ್ನು ಬಿತ್ತಾರ ಮಾಡ್ತೀವಿ. ಸಂಜೆ ಅಷ್ಟೊತ್ತಿಗೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಮೂವರು ಕೂಡ ಜಿಲ್ಲಾಸ್ಪತ್ರೆಗೆ ಭೇಟಿಯನ್ನು ಕೊಡ್ತಾರೆ. ಭೇಟಿಯನ್ನು ಕೊಟ್ಟು ಅಲ್ಲಿ ಪರಿಶೀಲನೆ ಮಾಡ್ತಾರೆ. ನಮ್ಮ ವರದಿ ಬಿತ್ತಾರವಾದ ತಕ್ಷಣವೇ ಅಧಿಕಾರಿಗಳು ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಹೋಗಿ ಅಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ಗೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಎಷ್ಟು ಜನ ರಜೆ ಹಾಕಿದ್ದಾರೆ, ರಜೆ ಚೀಟಿ ಕೊಟ್ಟಿದ್ದಾರೆ, ಎಲ್ಲವನ್ನೂ ಕೂಡ ಪ್ರಶ್ನೆಯನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಒನ್ ಕನ್ನಡ ನ್ಯೂಸ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ಯಾವ ರೀತಿಯಾಗಿ ಅಲ್ಲಿ ಸಮಸ್ಯೆ ಆಗ್ತಾ ಇದೆ, ಜಿಲ್ಲಾ ಸರ್ಜನ್ ಯಾವ ರೀತಿ ಉತ್ತರವನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಡಿ ಸುಧಾಕರ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಂತರ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ.
ಈ ದಿನ ನಮ್ಮ ಜಿಲ್ಲಾ ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ನಾನು ಮತ್ತು DC ಅವರು, CO ಅವರ ಜೊತೆ ಎಲ್ಲ ವಾರ್ಡ್ಗಳನ್ನು ಕೂಡ ಪರಿಶೀಲನೆ ಮಾಡಿ ಎಷ್ಟು ಡಾಕ್ಟರ್ಸು ಹಾಜರಾತಿಯಲ್ಲಿದ್ದಾರೆ, ಯಾರು ಇಲ್ಲ, ಎಷ್ಟು ಜನ ನರ್ಸುಗಳು ಹಾಜರಿದ್ದಾರೆ ಎಲ್ಲವುದನ್ನು ಸಹ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮತ್ತು ಕೆಲವು ವರದಿಗಳನ್ನು ಕೇಳಿದ್ದೀವಿ. ಕೆಲವು ವರದಿಗಳನ್ನು DC ಮತ್ತು CO ಅವರು ಅದನ್ನು ಪರಿಶೀಲನೆ ಮಾಡಿ ಸಂಬಂಧಪಟ್ಟಂಥ ದಾಖಲೆಯನ್ನು ತರಿಸಿ ನೋಡಿ ಅಂತ ಹೇಳಿದ್ದೀನಿ. ನೋಡಿದ ಮೇಲೆ ವಿವರವಾಗಿರ್ತಕ್ಕಂಥ ವಿವರವನ್ನು ನಿಮ್ಮ ಮುಂದೆ ಇಡ್ತೀನಿ. ವಿಚಾರದಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಎಡವಿದ್ದಾರೆ ಅಂತ ನನ್ನ ಭಾವನೆ. ಸುಮಾರು 15 ಜನದಲ್ಲಿ 8 ಜನಕ್ಕೆ ಅವರು ಲೀವನ್ನು ಕೊಟ್ಟಿದ್ದಾರೆ, 50% ಕೊಟ್ಟಿದ್ದಾರೆ ಅನ್ನೋದನ್ನು ಈಗ ತಾನೇ ನಾವು ನೋಡಿದ್ದೀವಿ. ಸೊ ಇನ್ನೂ ಕೆಲವು ದಾಖಲಾತಿಗಳನ್ನು ಪರಿಶೀಲನೆ ಮಾಡಬೇಕಾಗಿದೆ. CO ಅವರು, DC ಅವರು <clears throat> ಮತ್ತೆ ಅವ್ರನ್ನ ಕರೆದು ಸಂಬಂಧಪಟ್ಟಂಥ ದಾಖಲೆ ತರಿಸಿ ಚೆಕ್ ಮಾಡ್ತಾರೆ.
ಹೋಗಿರೋರು ಕಾಯಂ ನೌಕರರು ಇದ್ದಾರೆ ಸರ್, ಮತ್ತೆ ವೈದ್ಯರು ಸೇರಿದಾರ?
ಸರ್ ಈಗ ಸರ್ ಸರ್
ಇಬ್ಬರು ಇದ್ದಾರೆ.
ಸರ್ 8 ಜನ ಪತ್ರ ಕೊಟ್ಟಿದಾರಲ್ಲ, ಒಂದೇ ಮ್ಯಾಟ್ರಿಗೆ ಮತ್ತೆ ಹ್ಯಾಂಡ್ ರೈಟಿಂಗಲ್ಲಿ ಏನು
ವೈದ್ಯರು ಇದ್ದಾರಾ?
ಪತ್ರ ಎಲ್ಲನೂ ಕೂಡ ಒಂದೇ ಜೆರಾಕ್ಸ್ ಪ್ರತಿಗಳಿದ್ದಂಗಿದೆ.
ಬರ್ದು ಜೆರಾಕ್ಸ್ ಪ್ರತಿ ಇದೆ, ಹ್ಯಾಂಡ್ ರೈಟಿಂಗಲ್ಲಿ ಏನು ಬರ್ದಿದ್ದಾರೆ ಅವೇ 8 ಪ್ರಿಂಟ್ ಹಾಕಿದ್ದಾರೆ ಸರ್. ಮತ್ತೆ ಸೈನು ಅವ್ರದ್ದಲ್ಲ ಅಂತ ಆರೋಪ ಸರ್.
ಅದನ್ನೆಲ್ಲ ನಾನು ವೆರಿಫೈ ಮಾಡೋಕ್ಕಾಗುತ್ತಾ? ಈಗ ಕೊಟ್ಟಿದ್ದಾರೆ, ಸಂಬಂಧಪಟ್ಟದನ್ನು ದಾಖಲಾತಿ ತೊಗೊಂಡಿದ್ದೀವಿ, ಸೈನ್ ಅವ್ರದ್ದು ಅಲ್ಲೋ ಒಂದೇ ಇದೆಯೋ ಇಲ್ಲೋ ಅದನ್ನೇ ಕೆಲವೆಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿರಿ ಅಂತೇಳಿ CO DC ಅವ್ರಿಗೆ ಹೇಳಿದ್ದೀನಿ ಅಂತ ಹೇಳಿದ್ನಲ್ಲ.
ಅಲ್ಲ, ಬರೀ ಪರಿಶೀಲನೆ ಕ್ರಮ ಆಗುತ್ತಾ ಅಂತ?
100ಕ್ಕೆ 100 ಕ್ರಮ, ಪರಿಶೀಲನೆ ಅಲ್ಲ ಇಷ್ಟೇ.
ಏನ್ ಕ್ರಮ ಆಗುತ್ತೆ?
ಈಗ ಪರಿಶೀಲನೆ ಮಾಡಿ ಸೂಕ್ತವಾಗಿರ್ತಕ್ಕಂಥ ಕ್ರಮ ತಗೊಳ್ತೇವೆ, ಕಠಿಣವಾಗಿರ್ತಕ್ಕಂಥ ಕ್ರಮ ತಗೊಳ್ತೇವೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಧನ್ಯವಾದಗಳು ಸರ್.
ಯಾರನ್ನು ಸಹ ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ. ನಮಗೆ ಸೇವೆ ಮಾಡ್ತಕ್ಕಂಥ ಡಾಕ್ಟ್ರುಗಳು ಬೇಕು, ಇದರಲ್ಲಿ ಎರಡನೇ ಮಾತಿಲ್ಲ. ಎಲ್ಲಿ ಜನ ತೊಂದರೆ ಆಗಬಾರ್ದು, ಅವರಿಗೆ ಸರಿಯಾದ ಚಿಕಿತ್ಸೆ ದೊರೆಯಬೇಕು ಅನ್ನೋದು ಸರ್ಕಾರದ ಆಶಯ ಆಗಿದೆ. ಈ ನಿಟ್ಟಿನಲ್ಲಿ ನಾವು ಜಿಲ್ಲಾಡಳಿತ ಕ್ರಮ ತಗೊಳ್ತೇವೆ.
ಎಸ್, ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಬ್ಬಂದಿಗಳು ಸಕಾಲಕ್ಕೆ ಹಾಜರಾಗದೆ 30ಕ್ಕೂ ಹೆಚ್ಚು ಜನ ಏಕಕಾಲದಲ್ಲಿ ಸಾಮೂಹಿಕ ರಜೆಯನ್ನು ಹಾಕಿ ಪ್ರವಾಸ ಹೋಗಿದ್ರ ಬಗ್ಗೆ ನಿಮ್ಮ one kannada news ವರದಿಯನ್ನು ಪ್ರಸಾರ ಮಾಡಿತ್ತು. ವರದಿಯನ್ನು ಪ್ರಸಾರ ಮಾಡಿದ ಕೆಲವೇ ಗಂಟೆಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ CEO ಮೂವರು ಕೂಡ ಜಿಲ್ಲಾಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಅದರ ಬಗ್ಗೆ ಸುಧಾಕರ್ ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ತಪ್ಪು ಮಾಡಿದರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ತೀವಿ. ಈಗಾಗಲೇ ಇದ್ರ ಬಗ್ಗೆ ತನಿಖೆಯನ್ನು ಮಾಡಲಿಕ್ಕೆ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ CEO Akash ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಯಾರ್ಯಾರು ಟ್ರಿಪ್ ಹೋಗಿದ್ದಾರೆ ಅವರನ್ನು ಕರೆದುಬಿಟ್ಟು ಎನ್ಕ್ವೈರಿಯನ್ನು ಮಾಡಬೇಕು. ಎನ್ಕ್ವೈರಿಯನ್ನು ಮಾಡಿ ನಂತರ ಕೊಟ್ಟಂಥ ಎನ್ಕ್ವೈರಿ ಮೇಲೆ ಅವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಜಿಲ್ಲಾಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆ ಆಗ್ಬೋದು, ಸಾರ್ವಜನಿಕರಿಗೆ ಸಮಸ್ಯೆ ಆಗದ ರೀತಿಯಲ್ಲಿ ನಾನು ಕರ್ತವ್ಯವನ್ನು ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಎಸ್, ಜಿಲ್ಲಾಸ್ಪತ್ರೆಯಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದ್ದಾವೆ. ನಿನ್ನೆ ರಾತ್ರಿ ಕೂಡ ಒಂದು ವಿಡಿಯೋ ವೈರಲ್ ಆಗಿದೆ. ಅಲ್ಲಿ ಸಾಕಷ್ಟು ಜನ ಮಕ್ಕಳ ಹೆರಿಗೆಯ ವಾರ್ಡ್ನಲ್ಲಿ, ಮಕ್ಕಳ ವಾರ್ಡ್ನಲ್ಲಿ ಸಾಕಷ್ಟು ಜನ ಹೊರಗಡೆ ಮಲಗಿರುವಂಥ ವಿಡಿಯೋ ಕೂಡ ನಿನ್ನೆ ವೈರಲ್ ಆಗಿರುವಂಥದ್ದು. ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಸಮಸ್ಯೆಗಳ ಆಗರವೇ ಅದು ತುಂಬಿಕೊಂಡಿದೆ. ಆದರೆ ಇಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಮಾತ್ರ ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ ಅನ್ನೋದ್ರ ನಿಟ್ಟಿನಲ್ಲಿ ಮಾತಾಡ್ತಾ ಇದ್ದಾರೆ. ಯಾರು ವೈದ್ಯರು ಯಾರು ಹೋಗಿಲ್ಲ, ನರ್ಸ್ಗಳು ಯಾರು ಹೋಗಿಲ್ಲ, ಕೇವಲ ಆಡಳಿತ ವಿಭಾಗದ ಸಿಬ್ಬಂದಿ ಮಾತ್ರ ಹೋಗಿರುವಂಥದ್ದು. ವರ್ಷಕ್ಕೆ ಒಂದು ಬಾರಿ ಟ್ರಿಪ್ ಹೋಗಬಾರ್ದು ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ಖಂಡಿತ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ, 2 ದಿನಗಳ ಕಾಲ ಹೋಗ್ಬೋದಿತ್ತು ಅವರು. ಬೇರೆ ಬೇರೆ ದಿನಗಳಲ್ಲಿ ರಜೆ ಇರುತ್ತೆ ಅವ್ರಿಗೆ, ಸರ್ಕಾರಿ ರಜೆನೇ ಇರುತ್ತೆ, ಆ ದಿನಗಳಲ್ಲಿ ಅವರು ಟ್ರಿಪ್ ಹೋಗ್ಬೋದಿತ್ತು. ಆದರೆ ಯಾಕೆ ಇವರು ಕರ್ತವ್ಯ ಇದ್ದಿದ್ದ ದಿನ, ಅಂದರೆ ಅವತ್ತು ಕರ್ತವ್ಯ ಮಾಡಬೇಕಾಗಿರುತ್ತೆ, ಅವತ್ತು ಯಾಕೆ ಟ್ರಿಪ್ ಹೋಗಿದ್ದಾರೆ ಅಂತೇಳಿ ಇವತ್ತು ಕೂಡ ಯಕ್ಷ ಪ್ರಶ್ನೆ ಆಗಿದೆ. ಇದ್ರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರ ರಿಯಾಕ್ಷನ್ ನಂತರ ಡಿಸ್ಟ್ರಿಕ್ಟ್ ಸರ್ಜನ್ ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಯಾಕೆ ಈ ರೀತಿ ಸಮಸ್ಯೆ ಆಯಿತು, ಆ ಎಷ್ಟು ಜನಕ್ಕೆ ರಜಾವನ್ನು ಕೊಟ್ಟಿದ್ರು ಎಲ್ಲವನ್ನೂ ಕೂಡ ಡಿಸ್ಟ್ರಿಕ್ಟ್ ಸರ್ಜನ್ ರವೀಂದ್ರ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೇಳಿಕೆ ನಂತರ ನಾನು ಮತ್ತೆ ಅದನ್ನು ವಿವರಣೆ ಮಾಡ್ತಾ ಹೋಗ್ತೇನೆ.
ಏನು 8 ಜನ 16 ಜನ ಕಚೇರಿ ಇದರಲ್ಲಿ ಏನು ಹೋಗಿದಾರ ಅವ್ರಿಗೆ 8 ಜನ ಅವರು ರಜಾ ಹೋಗಿರೋದಕ್ಕೆ ನಾವು ಕೇಳಿದರು. ಬಟ್ 50% ಹೋಗಿದ್ದಾರೆ ಅವರು. ಅವರ ಹಕ್ಕಿನ ರಜಾ ತೆಗೆದುಕೊಂಡು ಹೋಗಿದ್ದಾರೆ. ಅವರು ನಿನ್ನೆ ಹೋಗಿದ್ದಾರೆ, ಇವತ್ತು ಬರ್ತಾಯಿದ್ದಾರೆ. ಆಮೇಲೆ ಯಾರು ಇದರಲ್ಲಿ ಯಾರು ಸಿಸ್ಟ್ರುಗಳು ಆಗಿ ವೈದ್ಯರು ಯಾರೂ ಹೋಗಿಲ್ಲ. ನಮ್ಮ ಏನು ಆಡಳಿತ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸಿದ 15 ಜನ ಮಾತ್ರ, 15 ಜನದಲ್ಲಿ 8 ಜನ 50% ಜನ ಮಾತ್ರ ಹೋಗಿದ್ದಾರೆ. ಅವರು ಇನ್ನು ಸಂಜೆ ಬರ್ತಾರೆ. ಅವರು ಹಕ್ಕಿನ ರಜಾ ತಗೊಂಡು ಹೋಗಿದ್ದಾರೆ. ಅಷ್ಟು ಮಾತ್ರ ನಾನು ಹೇಳಬಲ್ಲೆ.
ಸರ್, 15 ಜನದಲ್ಲಿ 8 ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಇನ್ನೂ 8 ಜನ
8 ಜನ ಕರ್ತವ್ಯ ನಿರ್ವಹಿಸಿದ್ದಾರೆ. ಯಾವುದೇ ಆಸ್ಪತ್ರೆಗೆ ತೊಂದರೆ ಇಲ್ದಂಗೆ ನಡೆದ ಎಲ್ಲ ಯಥಾ ಪ್ರಕಾರ ಆಸ್ಪತ್ರೆಯಲ್ಲಿ ಕೆಲಸ ನಿರ್ವಹಣೆ ಆಗಿದೆ. ಯಾವುದೇ ಸಮಸ್ಯೆ ಇಲ್ಲ.
ಬೆಳಿಗ್ಗೆ
ಎಲ್ಲವೂ ಇಲ್ಲಿ ನಮ್ಮ ಕಚೇರಿನಲ್ಲಿ ಇಲ್ಲಿ ಯಾವುದು ಪೇಷೆಂಟ್ಗಳಾಗಲಿ ಯಾರೂ ಬರೋದಿಲ್ಲ. ಇಲ್ಲಿ ಕಚೇರಿಗಳಲ್ಲಿ ಏನಿದ್ರು ಯಾವುದಾದ್ರೂ ಫೈಲ್ಸ್ಗಳು ಅಷ್ಟೇ ಮೂಮೆಂಟ್ಸ್ ಇರುತ್ತೆ. ಅದಕ್ಕೆ ಒಂದು ನಮ್ಮ ಏನು ಮಿಕ್ಕಿದ 15 ಇದರಲ್ಲಿ 8 ಜನ ಆ ಕಚೇರಿ ಕೆಲಸನ ನಿರ್ವಹಿಸಿದ್ದಾರೆ. ಪತ್ರಗಳಲ್ಲಿ ಟು ಆ್ಯಂಡ್ ಫ್ರೋ ಆಗಲಿ ಅಥವಾ ಆ ಥರದ್ದೆಲ್ಲ ಎಲ್ಲ ಏನು ಕಚೇರಿ ಕೆಲಸಗಳು ಎಲ್ಲವೂ ಯಾವುದೂ ತೊಂದರೆ ಆಗಿಲ್ಲ. ನರ್ಸಿಂಗ್ ಸ್ಟಾಫ್ ಹೋಗಿಲ್ಲ, ಆಮೇಲೆ ಯಾವ ವೈದ್ಯರು ಹೋಗಿಲ್ಲ.
ಮತ್ತೆ ಅವ್ರು ಈಗ ಮಿನಿಸ್ಟರ್ ಇಬ್ರು ಇದ್ದಾರೆ ಅಂತ
ಇಲ್ಲ, ಅವರು ತಪ್ಪು, ಅವರು ಅದು ಆಗ ಅವ್ರಿಗೆ ಮಾಹಿತಿಯ ಕೊರತೆ ಇರ್ಬೋದು.
ಅಂದ್ರೆ ಮಿನಿಸ್ಟರ್ ಹೇಳಿರೋದು ತಪ್ಪಾ ಸರ್?
ಎಸ್, ಡಿಸ್ಟ್ರಿಕ್ಟ್ ಸರ್ಜನ್ ರವೀಂದ್ರ ಅವರು ಏನು ಹೇಳಿಕೆಯನ್ನು ಕೊಟ್ಟರು ಅಂತ ತಾವು ಕೇಳಿಸ್ಕೊಂಡ್ರಿ. ನಾನು ಕೇವಲ 8 ಜನಕ್ಕೆ ಮಾತ್ರ ರಜೆಯನ್ನು ಕೊಟ್ಟಿದ್ದು ಅಂತೇಳಿ ಹೇಳಿದ್ದಾರೆ. ಆದರೆ ಇಲ್ಲಿ ಪ್ರವಾಸಕ್ಕೆ ಹೋಗಿರುವಂಥದ್ದು 20ಕ್ಕೂ ಹೆಚ್ಚು ಜನ. ತಲೆಗಳನ್ನು ಎಣಿಸಿದ್ರೆ 28ರಿಂದ 30 ಜನ ಒಂದು ಫೋಟೋದಲ್ಲಿ ಇರುವಂಥದ್ದು. ನಿನ್ನೆ ಕೂಡ ನಾವು ಸುದ್ದಿ ಬಿತ್ತಾರ ಮಾಡುವ ಸಂದರ್ಭದಲ್ಲಿ ಆ ಫೋಟೋವನ್ನು ಕೂಡ ತೋರಿಸಿದ್ವಿ. ಈಗಲೂ ಕೂಡ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಬಸ್ ಮುಂದ್ಗಡೆ ನಿಂತಿರುವಂಥದ್ದು. ಇವರಷ್ಟೂ ಜನ ಕೂಡ ಜಿಲ್ಲಾಸ್ಪತ್ರೆಯ ಆಡಳಿತ ವಿಭಾಗದಲ್ಲಿ ಕೆಲಸ ಮಾಡುವಂಥವ್ರು.
ಆದರೆ ಡಿಸ್ಟ್ರಿಕ್ಟ್ ಸರ್ಜನ್ ರವೀಂದ್ರ ಮಾತ್ರ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ, ಒಂದು ದಿನ ರಜೆ ಹೋಗಿದ್ದಾರೆ, ಅವರ ಹಕ್ಕು ರಜೆ ತೆಗೆದುಕೊಳ್ಳೋದು ಅವರ ಹಕ್ಕು, ಹಾಗಾಗಿ ಆ ರಜೆಯನ್ನು ತೆಗೆದುಕೊಂಡು ಅವರು ಟ್ರಿಪ್ಪನ್ನು ಹೋಗಿದ್ದಾರೆ ಅನ್ನೋ ಒಂದು ಅರ್ಥದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇವ್ರ ಬಗ್ಗೆ DS Ravindra ಅವರನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ತರಾಟೆಗೆ ತೆಗೆದುಕೊಂಡಿದ್ದಾರೆ, ಜಿಲ್ಲಾಧಿಕಾರಿಗಳು ಕೂಡ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾವ ಆಧಾರದ ಮೇಲೆ ತಾವು ರಜೆ ಕೊಟ್ಟರಿ ಅಂತೇಳಿ. ಸೊ ಆ ವಿಡಿಯೋ ನೋಡೋಣ. ವಿಡಿಯೋ ನೋಡಿದ ನಂತರ ನಾನು ಮತ್ತೆ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ.
ಏ gate gate gate.
Gate sir. ನೀವೆಲ್ಲ ನಿಮ್ದೆಲ್ಲ ಡಿಸಿಗೆ
ಎಲೆಕ್ಷನ್ ಟೈಮಲ್ಲಿ ಎಸೆನ್ಷಿಯಲ್ ಇದ್ದರೆ ಡ್ರಾ ಮಾಡಲ್ಲ, because it is essential service. ಹೆಂಗೆ ಅಷ್ಟೊಂದು ರಜೆ ಕೊಟ್ಟು ಕಳಿಸ್ತೀರಿ ನೀವು? Whatever it may be, in his absence, who will doing here? More than one third ಕಳಿಸ್ಲೇಬಾರ್ದಲ್ವ ನೀವು? That is wrong ಅಲ್ಲ ರೀ, ಹೆಂಗೆ ಕಳಿಸ್ತೀರಿ ನೀವು ಆ ಥರ?
ವರ್ಷಕ್ಕೊಂದ್ಸರಿ ಏನೋ ಟೂರ್ ಹೋಗ್ತೀವಿ ಸರ್.
ಸರಿಯಪ್ಪ, this is essential service.
Yes sir.
ನಾವು
ಎಸ್ ಎನ್ ರೀ, ವರ್ಷಕ್ಕೊಂದ್ಸರಿ ಟೂರ್ ಹೋಗೋರು ಸಾಮೂಹಿಕವಾಗಿ ಹೋಗ್ತಾರ?
ಸರ್, ಸಾಮೂಹಿಕ ಬಂದರೆ ಅಂದರೆ ಸರ್, ಅದೇ 16 ಜನರಲ್ಲಿ ಒಂದು 8 ಜನ ಅಂತೂ ಹೋಗಿದೆ ಸರ್.
ಸಾಮೂಹಿಕವಾಗಿ ಹೋಗ್ತಾರ? 30 ಜನ ಕೊಟ್ಟಿದ್ದಾರೆ ಅಂತೇಳಿ ಪೇಪರ್ ಎಲ್ಲ ಫೋಟೋಸ್
ಆರು ಚಾನಲಲ್ಲಿ ಬರ್ತಾ ಇದೆ. ಆಮೇಲೆ ನೀವು ಕೊಟ್ಟರೇನೋ ರಜಾ ಒಬ್ಬನಿಗೆ ಕೊಟ್ಟರೆ ಇನ್ನು ಇಬ್ಬರಿಗೆ ಟರ್ನ್ ಓವರ್ ಮಾಡಿ ಅವ್ರಿಗೆ ವರ್ಕ್ ನೋಡ್ಕೊಳ್ಳೋಕೆ ಒಬ್ಬನೋ ಇಬ್ಬರನ್ನೋ ಕೊಡ್ತಾರೆ ಯೂಶಲಿ.
ಕೊಟ್ಟಿದ್ದೀವಿ ಸರ್, ಎಲ್ಲ ಕೊಟ್ಟಿದ್ದೀವಿ.
ನೀವು ಒಟ್ಟಿಗೆ ಅಟ್ ಎ ಟೈಮ್ ಹೆಂಗೆ ಕೊಡೋಕ್ಕೆ ಸಾಧ್ಯ ಇದೆ?
ಇಲ್ಲ ಸರ್.
ಇಲ್ಲಿ ಮೊದಲೇ ಈಗ ಲಾಸ್ಟ್ ವೀಕು ಅಷ್ಟೊಂದು ಜನ ಜ್ವರದ ಮಕ್ಕಳು ಬಂದಿದ್ದಾರೆ ಅಂತೇಳಿ ರಶ್ ಅಪ್ ಇತ್ತು. ಅವತ್ತು ಒಂದೇನೋ ಸ್ಟೇಟ್ಮೆಂಟ್ ಕೊಡ್ತೀರಿ ಪೇಪರ್ಲಿ, ಇಲ್ಲ ಇಲ್ಲ ಅದೇನೋ ಇದಾಗ್ಬಿಟ್ಟಿದೆ, ಅದಾಗಿದೆ, ಇದಾಗಿದೆ. We have to maintain our responsibility.
Yes sir.
ಅದೇ ಬಿಟ್ಟು ನೀವು ಆ ಥರ ಸಾಮೂಹಿಕ ರಜೆ ಕೊಟ್ಟರೆ ಯಾವ ನೋಡ್ತಾನೆ ಇಲ್ಲಿ?
Sir, nursing staff ಎಲ್ಲ ವರ್ಕಿಂಗ್ ಇದ್ದಾರೆ ಸರ್. ಡಾಕ್ಟರ್ಸ್ ಯಾರು Group D is not.
It is wrong.
S, ಜಿಲ್ಲಾಧಿಕಾರಿಗಳು ಡಿಸ್ಟ್ರಿಕ್ಟ್ ಸರ್ಜನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಯಾವ ಲೆಕ್ಕದಲ್ಲಿ ತಾವು ರಜೆಯನ್ನು ಕೊಟ್ಟಿದ್ದೀರಿ, ಎಷ್ಟು ಜನ ರಜೆಯನ್ನು ಹೋಗಿದ್ದಾರೆ, ಎಲ್ಲವನ್ನೂ ಕೂಡ ವರದಿ ಕೊಡಬೇಕು ಅಂತೇಳಿ. ಸಾಕಷ್ಟು ಜನ ಏನು one kannada news ವರದಿ ಪ್ರಸಾರವನ್ನು ಮಾಡುತ್ತೆ. ವರದಿ ಪ್ರಸಾರವಾದ ನಂತರ ಒಂದಷ್ಟು ಫೇಕ್ ರಜೆ ಚೀಟಿಗಳನ್ನು ರೆಡಿ ಮಾಡಿದ್ದಾರೆ. ತಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಇದು ಹೇಗಿದೆ ಅಂದರೆ ಎಲ್ಲ ಪ್ರಿಂಟೌಟ್ ತೆಗೆದು ಸೈನ್ ಮಾಡಿರುವಂಥದ್ದು. ಯಾರು ಕೂಡ ಮುಂಚಿತವಾಗಿ ರಜೆ ಕೊಟ್ಟಿದ್ದಾರೋ ಕೊಟ್ಟಿಲ್ಲೋ ಗೊತ್ತಿಲ್ಲ. ಆದರೆ ಆ ಎಲ್ಲ ಪತ್ರಗಳನ್ನು ನೋಡ್ತಾ ಹೋದರೆ ಎಲ್ಲ ಒಂದು ಕಡೆ ಕಾಪಿ ಮಾಡಿರುವಂಥದ್ದು ಅಂತೇಳಿ ಒಂದೇ ಪತ್ರವನ್ನು ನಾಲ್ಕೈದು ಪ್ರಿಂಟ್ ತೆಗೆದುಕೊಂಡು ಬೇರೆ ಬೇರೆ ಹೆಸರನ್ನು ಬರೆದು ರಜೆ ಚೀಟಿಯನ್ನು ಅಡ್ವಾನ್ಸ್ಡ್ ಆಗಿ, ಅಂದರೆ 4ನೇ ತಾರೀಕಿಂದ ರಜೆ ಕೇಳಿದ್ದಾರೆ ಅಂತೇಳಿ, ಇವರು ಹೋಗಿರುವಂಥದ್ದು 5/6ಕ್ಕೆ ಟ್ರಿಪ್ ಹೋಗಿರುವಂಥದ್ದು, ಇವರು 4ನೇ ತಾರೀಕಿಗೆ ರಜೆ ಕೇಳಿದ್ದಾರೆ ಅಂತೇಳಿ ಒಂದು ಪತ್ರವನ್ನು ಕೂಡ ರೆಡಿ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ತನಿಖೆಯನ್ನು ಮಾಡಿ ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಪಂಚಾಯತ್ CEO Akash ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ತನಿಖೆಯನ್ನು ಮಾಡಿ ಯಾರು ತಪ್ಪಿತಸ್ಥಿದ್ದಾರೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ CEO ಇಬ್ಬರು ಕೂಡ ಒಂದು ತನಿಖೆಗೆ ಈಗಾಗಲೇ ಆದೇಶವನ್ನು ಮಾಡಿದ್ದಾರೆ. ಯಾರೆಲ್ಲ ಟ್ರಿಪ್ ಹೋಗಿದ್ರು ಅಷ್ಟು ಜನರನ್ನ ಕರೆದು ಒಂದು ವಿಚಾರಣೆಯನ್ನು ಮಾಡುವ ಸಾಧ್ಯತೆ ಕೂಡ ಇರುವಂಥದ್ದು. ಸೋಮವಾರದ ನಂತರ ಈ ಒಂದು ಪ್ರಕರಣ ಯಾವ ರೀತಿ ಈ ತಾರೀಕಿಗೆ ಅಂತ್ಯ ಕಾಣುತ್ತೆ ಅಂತೇಳಿ, ಅಂದರೆ ಯಾರು ತಪ್ಪಿತಸ್ಥಿದ್ದಾರೆ ಅವರ ವಿರುದ್ಧ ಕ್ರಮ ಆಗುತ್ತಾ? ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಹೇಳಿದ್ದಾರೆ, ಯಾವುದೇ ರೀತಿಯಾಗಿ ಯಾರನ್ನ ರಕ್ಷಣೆ ಮಾಡುವ ಪ್ರಶ್ನೆ ಇಲ್ಲ, ಯಾರು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ತೀವಿ ಅಂತ ಒಂದು ಮಾತನ್ನು ಕೂಡ ಹೇಳಿರುವಂಥದ್ದು. ಎಸ್, ಇದು one kannada news ಪ್ರಸಾರ ಮಾಡೋದಕ್ಕೆ ಸಿಕ್ಕಂತಹ ಬಿಗ್ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಆದರೆ ಯಾರು ತಪ್ಪು ಮಾಡಿದ್ದಾರೆ, ಯಾರೆಲ್ಲ ಅಧಿಕೃತವಾಗಿ ರಜೆ ಹಾಕಿದ್ದಾರೆ, ಯಾರೆಲ್ಲ ಅನಧಿಕೃತವಾಗಿ ರಜೆ ಹಾಕಿ ಪ್ರವಾಸವನ್ನು ತೆರಳಿದ್ದಾರೆ, ಅವರಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಅಂದರೆ ಅವರನ್ನು ಕೆಲಸ ತೆಗೆಯೋದು ಅಂತಲ್ಲ, ಈ ಶಿಕ್ಷೆ ಆದರೆ ಮಾತ್ರ ಮುಂದಿನ ದಿನಗಳಲ್ಲಿ ಈ ರೀತಿಯಾದ ಅವ್ಯವಸ್ಥೆ ಆಗೋದಿಲ್ಲ. ಈ ಜಿಲ್ಲಾಧಿಕಾರಿಗಳು ಕೂಡ ಹೇಳ್ತಾ ಇದ್ರು, ಇದೊಂದು ಎಸೆನ್ಷಿಯಲ್ ಡ್ಯೂಟಿ ಇದು, ನಾವು ಚುನಾವಣೆ ಕರ್ತವ್ಯ ಕೂಡ ತಮ್ಮನ್ನು ತೆಗೆದುಕೊಳ್ಳೋದಿಲ್ಲ, ಅಂಥ ಸಂದರ್ಭದಲ್ಲಿ ಯಾಕೆ ಯಾವ ಆಧಾರದ ಮೇಲೆ ತಾವು ಇಷ್ಟು ಜನಕ್ಕೆ ರಜೆಯನ್ನು ಕೊಟ್ಟಿದ್ದೀರಿ ಅಂತಂದೇಳಿ ಪ್ರಶ್ನೆಯನ್ನು ಮಾಡ್ತಾಯಿದ್ರು. ಎಸ್, ಇದು ಒನ್ ಕನ್ನಡ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಸೊ ಇದರ ನೆಕ್ಸ್ಟ್ ವರ್ಷನ್ ಏನಾಗುತ್ತೆ ಅಂತೇಳಿ, ಅಂದರೆ ಅಧಿಕಾರಿಗಳು ತನಿಖೆ ನಡೆಸಿ ಯಾರ ಮೇಲೆ ಕ್ರಮವನ್ನು ಕೈಗೊಳ್ತಾರೆ ಏನು ಎಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಕೊಡ್ತಾ ಹೋಗ್ತೀವಿ. ಎಲ್ಲರೂ ನೋಡ್ತಾ ಇರಿ one Kannada news.